ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ ಚಿತ್ರದುರ್ಗದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಜೀವ ರಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಿದ ಸಂದರ್ಭದಲ್ಲಿ ವೇದಿಕೆಯನ್ನ ಉದ್ದೇಶಿಸಿ ಮಾತನಾಡಿರುವ ದೃಶ್ಯಾವಳಿಗಳು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಈ ದೇಶ ಬೆಳಿಬೇಕಾಗಿದ್ರೆ ಈ ದೇಶದ GDPಗೆ ಸಿಂಹ ಪಾಲು ಇವರ ರೈತರ ಕೊಡುಗೆ ಇದೆ. ವಿಶೇಷವಾಗಿ ಸಣ್ಣ ರೈತರು, ಭಾರತ ದೇಶದಲ್ಲಿ 70% ಅಷ್ಟು ರೈತರು ಮಳೆ ಆಧಾರಿತ ಮೇಲೆ ಬದುಕ್ತಕ್ಕಂಥ ನಮ್ಮ ರೈತರಾಗಿದ್ದಾರೆ. ಹಂಗಾಗಿ ವಿಶೇಷವಾಗಿ ಸಣ್ಣ ಜಮೀನನ್ನು ಹಿಡ್ಕೊಂಡು ರೈತಾಳಿಕೆ ಮಾಡಿ ಇವತ್ತು ಅವನು ಕಷ್ಟದಲ್ಲಿದ್ದು, ಅವನು ಸಾಲದಲ್ಲಿದ್ದು, ಇವತ್ತು ದೇಶದ ಪ್ರಗತಿಗೆ ಅವನು ಪಡ್ತಕ್ಕಂಥ ಕಷ್ಟನ ನಾನು ಇವತ್ತು ಈ ದಿನ ವಿಚಾರವನ್ನ ತಮ್ಮ ಮುಂದೆ ಮಂಡಿಸ್ಲಿಕ್ಕೆ ಯಾಕೆ ಬಯಸ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಬೆಳೆ ಬಂದಾಗ ಬೆಲೆ ಸಿಗಲ್ಲ, ಬೆಲೆ ಸಿಕ್ಕಾಗ ಬೆಳೆ ಬರೋದಿಲ್ಲ. ಈ ಒಂದು ವ್ಯವಸ್ಥೆಯಲ್ಲಿ ಇದ್ದೀವಿ. ನಾನು ರೈತರ ಪರವಾಗಿ ಬಹಳಷ್ಟು ಹೋರಾಟಗಳನ್ನ ಮಾಡಿದ್ದೀನಿ, ವಿಚಾರಗಳನ್ನ ಕೂಡ ಹಂಚ್ಕೊಂಡಿದ್ದೇನೆ. ನನಗೆ ನಂಬಿಕೆ ಇದೆ, ವಿಶ್ವಾಸ ಇದೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬದಲಾವಣೆ ಆದಂತ ಗಾಳಿ ಬಂದೇ ಬರುತ್ತೆ. ಇಡೀ ಪ್ರಪಂಚಕ್ಕೆ, ನಮ್ಮ ದೇಶಕ್ಕೆ ವಿಶೇಷವಾಗಿ ರೈತರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ಈ ಸಂದರ್ಭದಲ್ಲಿ ನೆನೆಸ್ಲಿಕ್ಕೆ ಇಚ್ಛೆ ಬಯಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಕಾರ್ಯಕ್ರಮ ಸಂಜೀವನಿ ಟ್ರಸ್ಟ್ನವರು ರಾಮಸ್ವಾಮಿ ಅವರು, ಸೋಮಯ್ಯ ಅವರು, ರಂಗಸ್ವಾಮಿ ಅವರು, ಸೋಮಯ್ಯ ಅವರು, ವಿಶೇಷವಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ನಾಗರಾಜ್ ಅವ್ರ ಜೊತೆಗೆ ಬಂದು ನಿಮಗೆ ಪ್ರಶಸ್ತಿಯನ್ನು ಕೊಡ್ತೀವಿ, ನೀವು ಬರ್ಬೇಕಂತ ಹೇಳಿದ್ರು. ಸುಮಾರು ಒಂದು 6-8 ತಿಂಗಳಿಂದ ನಮ್ಮ ನಡೀತಾ ಇದೆ ಜುಗುಲ್ಬಂದಿ. ನಾನು ಯಾವತ್ತೂ ಪ್ರಶಸ್ತಿಗೆ ಯಾರು ಕರೆದ್ರು ಕೂಡ ಓದೋನಲ್ಲ, ನನಗೆ ಅರ್ಹತೆ ಐತೆ ಅಂತ ಕೂಡ ನನಗೆ ಗುರ್ತಿಲ್ಲ. ನನಗೆ ಅರ್ಹತೆ ಬಗ್ಗೆ ಯಾಕೆ ಮಾತನಾಡ್ತಿದ್ದೀನಿ ಅಂತಂದ್ರೆ, ಅಮೀನ್ ಭಟ್ ಸಾಹೇಬ್ರು ಇಲ್ಲೇ ಇದ್ದಾರೆ. It's all about deprivation of opportunity. If I was born to your mother, perhaps I would have been there. If you are born to my mother, you would have been here. I always feel I'm a lucky rascal. ಈ ವಿಚಾರಗಳನ್ನ ವಿಮರ್ಶೆ ಮಾಡ್ತಾ ಹೋದ್ರೆ ಇದು ಬಹಳ ಆಳವಾದಂಥ ಸಬ್ಜೆಕ್ಟು, ಅದಕ್ಕೆ ನಾನು ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ. ಆದರೆ ನನಗೆ ಅರ್ಹತೆ ಐತೆ ಗುರ್ತಿಲ್ಲ. ನಾನು ಇಲ್ಲಿ ಬಂದಿರತಕ್ಕಂಥದ್ದು ತಮ್ಮ ಪ್ರೀತಿ ವಿಶ್ವಾಸಕ್ಕಾಗಿ ಬಂದು ಇದನ್ನ ಸ್ವೀಕಾರ ಮಾಡ್ತಾ ಇದ್ದೇನೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇವತ್ತು ಶಿವಾಚಾರ್ಯ ಸ್ವಾಮೀಜಿಗಳು, ನಾನು ಎರಡನೇ ಬಾರಿ ಮೂರನೇ ಬಾರಿ ಸ್ವಾಮೀಜಿಗೆ ಭೇಟಿ ಆಗ್ತಿದ್ದೇನೆ. ಬಸವಣ್ಣವರ ವಿಚಾರ, ಈ ಭಾಗದಲ್ಲಿ ಬುದ್ಧರ ವಿಚಾರ ಹಾಗೂ ಅಂಬೇಡ್ಕರ್ ನಿಲುವು ವಿಚಾರದಲ್ಲಿ ಇರ್ತಕ್ಕಂಥ ಸ್ವಾಮೀಜಿಯವರು ಅವ್ರದೇ ಆದಂಥ ಈ ಭಾಗದಲ್ಲಿ ವಿಚಾರಗಳನ್ನ ಮಂಡಿಸಿದ್ದಾರೆ. ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನರನ್ನ ಅವ್ರ ಭಕ್ತಾದಿಗಳಿದ್ದಾರೆ. ಅವ್ರು ಹೇಳಿರ್ತಕ್ಕಂಥದ್ದು ನಾ ಮಾಟೆ ನಾ ಶಾಸನಂ ಅಂತ ಏನು ಹೇಳ್ತಾರೆ, ನಾನು ಹೇಳಿರ್ತಕ್ಕಂಥದ್ದೇ ಇಲ್ಲಿ ಒಂದು ಸಂವಿಧಾನ ಅಂತಕ್ಕಂಥದ್ದು. ಅವರು ಧರ್ಮಪಾಲನೆ ಮಾಡೋದ್ರ ಜೊತೆಗೆ ಈ ಸೋಷಿಯಲ್ ರಿಫಾರ್ಮ್ಸ್ ತರ್ತಕ್ಕಂಥ ಕೆಲಸ ಆ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಇಮ್ಮಡಿಮಟ್ಟಿ ಸ್ವಾಮೀಜಿಯವರು, ಬೋವಿ ಸ್ವಾಮೀಜಿಯವರು, ಅವರು ಕೂಡ ಸಮಾಜ ಸುಧಾರಣೆ ಮಾಡೋದ್ರಲ್ಲಿ, ಆ ಮಠವನ್ನು ಕಟ್ಟೋದ್ರಲ್ಲಿ, ಆ ಸಮಾಜವನ್ನು ಸಂಘಟನೆ ಮಾಡಿ ಬಸವ, ಬುದ್ಧ, ಅಂಬೇಡ್ಕರ್ ವಿಚಾರಣ ಏನು ಇಡೀ ರಾಜ್ಯಕ್ಕೆ, ಪ್ರಪಂಚಕ್ಕೆ, ದೇಶಕ್ಕೆ ಮುಟ್ಟಿಸ್ತಕ್ಕಂಥ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಅವರಿಬ್ಬರ ನೇತೃತ್ವದಲ್ಲಿ ನನಗಿವತ್ತು ಸನ್ಮಾನ ಮಾಡಿದ್ದು ನಾನು ನಿಮ್ಮ ಯಾವಾಗಲೂ ಅಭಾರಿ ಆಗಿರ್ತದೆ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದೇ ರೀತಿಯಾಗಿ ಬಹಳಷ್ಟು ಜನರು ಇದ್ದಾರೆ. ಇವತ್ತು ರಂಗಸ್ವಾಮಿ ಅವರು, ಮಂಜುನಾಥ್ರವರು, ತಾಜ್ಪೀರ್ ಅವರು, ನಾಗರಾಜ್ ಅವರು, ಭರತ್ ಅವರು, ಮುಬಾರಕ್ ಅವರು, ಸಂದೀಪ್ ಅವರು, ಟಿಪ್ಪು ಕಾಸಿಮ್ರವರು, ವಿಶೇಷವಾಗಿ ಸಾಂಗ್ ಮಾಡಿರ್ತಕ್ಕಂಥ ಚಾರ್ಮಿಂಗ್ ಸ್ಟಾರ್ ಕ್ರಾಂತಿ ಅವರು. ನನಗೆ ನಾನು ಯಾವತ್ತೂ ಈ ರೀತಿ ನನ್ನ ಪರವಾಗಿ ಯಾರು ಹಾಡು ಮಾಡಿದವರು ಇಲ್ಲ. ನನಗೆ ನೀವು ಈ ರೀತಿಯಾದಂಥ ಒಂದು ಹಾಡು ಮಾಡಿ ನನ್ನ ಬಗ್ಗೆ ವಿಚಾರವನ್ನು, ನನ್ನ ಬಗ್ಗೆ ಒಳ್ಳೆಯದನ್ನು ಹೇಳಿದಕ್ಕೆ ನನ್ನ ವೈಯಕ್ತಿಕ ಪರವಾಗಿ ನಿಮ್ಮ ಯಾವಾಗಲೂ ಸಭಾ ಅಭಾರಿಯಾಗಿರ್ತಕ್ಕಂಥ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನನಗೇನು ಅನಿಸ್ತಾ ಇದೆ ಅಂತಂದ್ರೆ, ಎಲ್ಲ ಅವಕಾಶ ವಂಚಿತರೆ. ನನ್ನ ಅವಕಾಶ ಯಾರಿಗೆ ಬೇರೆ ಸಿಕ್ಕಿದ್ರೆ ನನಗಿನ್ನ 10 ಪಟ್ಟು ಚೆನ್ನಾಗಿ ಮಾಡ್ತಾ ಇರ್ತಕ್ಕಂಥ ಆ ಒಂದು ವಿಚಾರದಲ್ಲಿ ನಾನು ಇದನ್ನ ಹೇಳ್ತಾ ಇದ್ದೇನೆ. ಯಾಕಂದ್ರೆ I am not something great, it's only a deprival of opportunity. If my opportunity was given to somebody else, perhaps I personally feel you would have done outperformed me more than me 10 times or maybe 1000 times ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದೇ ರೀತಿಯಾಗಿ ಇಲ್ಲಿ ಬಹಳಷ್ಟು ಪದಾಧಿಕಾರಿಗಳು, ಟ್ರಸ್ಟಿನ ಅದೇ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಅಧ್ಯಕ್ಷರುಗಳು ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ಪಾಪ ಹುಡುಗರಿಗೆ ಫೋರ್ಸ್ ಮಾಡಿ ಕರ್ಕೊಂಡ್ ಬಂದಿದ್ರು, ಅವ್ರು ವಾಲಂಟಿಯರ್ ಆಗಿ ಬಂದಿದ್ರು ಗೊತ್ತಿಲ್ಲ, ಫೋರ್ಸ್ಫುಲ್ ಆಗಿ ಬಂದಿದ್ದೀರಾ? ಆಯ್ತು, ಹೇಳಿದ್ರೆ ಹಂಗೆ ಹೇಳ್ಬೇಕಂತ. Anyway, thank you so much for your patience. ನಮ್ಮ ಬೋರಿಂಗ್ ಟಾಪಿಕ್ಕು, ಬೋರಿಂಗ್ ಭಾಷಣ ನಿಮ್ಗೆ ಎಷ್ಟು ಲೈಕ್ ಆಗುತ್ತೋ ಗೊತ್ತಿಲ್ಲ. ಬದಲಾವಣೆ ಆಗಬೇಕು, ವಿಚಾರಗಳನ್ನು ವಿಮರ್ಶೆ ಆಗಬೇಕು, ಮುಂದಿನ ಯುವ ಪೀಳಿಗೆಗೆ ಬದಲಾವಣೆನ ಕಾಣಬೇಕಂತ ಹೇಳಿ ಬಹಳಷ್ಟು ವಿಚಾರಗಳನ್ನ ನಾವು ಮಾತನಾಡ್ತಾ ಇದ್ದೀವಿ. ಆದರೆ ನಾವು ಈ ಒಂದು ಗಟರಿನ ವ್ಯವಸ್ಥೆಯಲ್ಲಿ ನಾವಿದ್ದೀವಿ.
ಅಮೀನ್ ಮಠ ಸಾಹೇಬ್ರ ವಿಚಾರಗಳನ್ನ ನಾನು ಬಹಳಷ್ಟಲ್ಲಿ ಓದಿದ್ದೇನೆ. ಈ ರಾಜಕಾರಣ ಅಂತಕ್ಕಂಥದ್ದು ಬಹಳ ಕಷ್ಟ ಇದೆ. ಹೊರಗ್ಲಿಂದ ಬಹಳಷ್ಟು ಪ್ರಯತ್ನ ಮಾಡ್ತೀವಿ, ಒಳಗೆ ಹೋದ ತಕ್ಷಣ ಆ ವ್ಯವಸ್ಥೆಯಲ್ಲಿ ನೀವು ಇದ್ದು ಆ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕಂತಂದ್ರೆ ಬಹಳ ಕಷ್ಟ. ಬರೀ ರಾಜಕಾರಣದಲ್ಲಿ ಅಷ್ಟೇ ಅಲ್ಲ, ಸಮಾಜದಲ್ಲಿ ಕೂಡ ಅದೇ ರೀತಿಯಾಗಿದೆ. ನಾನು ಅದ್ರ ಬಗ್ಗೆ ಜಾಸ್ತಿ ಮಾತನಾಡೋಕೆ ಹೋಗೋದಾದ್ರೆ ಒಂದೆರಡು ವಿಚಾರಗಳನ್ನ ಇವತ್ತು ನೀವೇನು ಬದ್ರಿನಾಥ್ ಕೇದಾರ್ನಾಥ್ ಬಗ್ಗೆ ತಾವು ತೋರಿಸಿದ್ರಿ, ಇದು ಎಲ್ಲಿಂದ ವಿಡಿಯೋ ಕಲೆಕ್ಟ್ ಮಾಡಿದ್ರೆ ನನಗೆ ಗೊತ್ತಿಲ್ಲ. ನನಗೆ ಹೋಗ್ಲಿಕ್ಕೆ ಭಯ ಆಯ್ತು ಸ್ವಾಮೀಜಿ, ಅಲ್ಲಿ ಏನಾಗಿದೆ ಅಂತ ನಮಗೇನು ಮಾಹಿತಿ ಇಲ್ಲ. ಅಮೀನ್ ಮಠ ಅವ್ರು ಹೇಳ್ದಂಗೆ ಸಿದ್ದರಾಮಯ್ಯ ಸಾಹೇಬರು ನನಗೆ, ನೀನು ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಚೀಫ್ ಮಿನಿಸ್ಟರ್ಗೆ ನಮ್ಮ ಸ್ಟೇಟ್ ವತಿಯಿಂದ ಸುಮ್ಮನೆ 5 ಕೋಟಿ ರೂಪಾಯಿ ಚೆಕ್ಗಳನ್ನ ಕೊಡಬೇಕು, ಅಲ್ಲಿರ್ತಕ್ಕಂಥ ನಮ್ಮ ಕನ್ನಡಿಗರಿಗೆ ಯಾರು ತೊಂದರೆಲಿದ್ದಾರೆ ಸಿಲುಕಿದ್ದಾರೆ ಅವ್ರನ್ನ ಕರ್ಕೊಂಬರ್ಬೇಕಂತಕ್ಕಂಥದ್ದು ಇತ್ತು. ನಾವು ಅಲ್ಲಿ ಕ್ಯಾಶುವಲ್ ಆಗಿ ಹೋಗಿದ್ವಿ. 40 ತಾಸು ಏನಾಗ್ತಾ ಇದೆ ಅಂತ ಮೇಲೆ ಗುರ್ತಿಲ್ಲ ಸ್ವಾಮೀಜಿ. 5 ನಿಮಿಷ ತಗೊಳ್ತೀನಿ, ತೊಂದರೆ ಇಲ್ಲಲ್ಲ? Sorry if I'm boring you. 40 ತಾಸು ನಮಗೇನು ಮಾಹಿತಿ ಇಲ್ಲ ಏನು ನಡೀತಾ ಇದೆ ಅಂತ ಮೇಲೆ, ಯಾಕಂದ್ರೆ ಕ್ಲೌಡ್ ಸೀಡಿಂಗ್ ಜಾಸ್ತಿ ಇತ್ತು, ಹೆವಿ ಕ್ಲೌಡ್ಸ್ ಇರೋದ್ರಿಂದ ನಮಗೆ ಯಾವ ರೀತಿ ಇದೆ ಅಂತ ಮಾಹಿತಿ ಇರಲಿಲ್ಲ. ಸುಮಾರು ಡೆರಡೂನಲ್ಲಿ ಬೆಳಗಾವಿ ಮುಂಜಾನೆ ಒಂದು ಬ್ರೇಕಿಂಗ್ ನ್ಯೂಸ್ ಬರಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಮಿಲಿಟ್ರಿ ಏರ್ಕ್ರಾಫ್ಟು, ಮಿಲಿಟ್ರಿ ಒಂದು ಹೆಲಿಕಾಪ್ಟರ್ ಹೋಗಲ್ಲ ಸಂದರ್ಭದಲ್ಲಿ ಸ್ವಾಮೀಜಿ ಒಂದು ಕ್ಯಾಮ್ರಾ ಮುಖಾಂತರ ಅವನು ವಿಜುವಲ್ಸ್ ತಂದ. ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಹೆಣ. ಅವಾಗ ಗುರುತಾಗಿರ್ತಕ್ಕಂಥ ಎಷ್ಟು ಆಳವಾಗಿ ಜನ ಇಲ್ಲಿ ಜೀವ ಕಳ್ಕೊಂಡಿರ್ತಕ್ಕಂಥದ್ದು ಸ್ಫೋಟಕ ಆಗಿ ಬಹಳ ದೊಡ್ಡ ಮೀಡಿಯಾ ಹೆವಿ ಪಬ್ಲಿಸಿಟಿ ಚಾಲು ಆದ್ಮೇಲೆ ನೆಗೆಟಿವ್ ಫೀಲಿಂಗ್ಸ್ ಬಹಳಷ್ಟು ಜನರಿಗೆ ಬಂತು. ಮಂಡ್ಯದಲ್ಲಿ ಒಂದು ಫ್ಯಾಮಿಲಿ ಸುಮಾರು ಬಹುತೇಕ 12 ಜನ ಇದ್ರು. They all ಪಾಪ they lost their life. ಹೋಗ್ಬೇಕನ್ನೋದಕ್ಕೆ ನಮಗೇನು ವಿಚಾರ ಇಲ್ಲ, ಹೆಂಗ್ ಹೋಗ್ಬೇಕನ್ನೋದು ಕೂಡ ಗುರ್ತಿಲ್ಲ. ಒಬ್ಬ ಹೆಣ್ಮಗಳು ಬಿಜಾಪುರಿಂದ ಆ ಎಮ್ಮಗೆ ಹೋಗಿ ಭೇಟಿ ಆಗಿದೆ ನಾನು. ಮೊಮ್ಮಗ ಅಲ್ಲಿ ಬಂದಿದ್ದ. ಅದು ಯಾವಾಗ ನಾವು ಫೋನನ್ನು ನಾವು ಸಾರ್ವಜನಿಕದಲ್ಲಿ ನಾವು ಟಿವಿಲಿ ಅನೌನ್ಸ್ ಮಾಡಿದ್ವಿ, ನಾನು ಫೋನಿಗೆ ಪುರ್ಸತ್ತನೇ ಇಲ್ಲ, ಫೋನ್ ಅಗ್ಲಲ್ಲ ಬರೋದು. ಭಾಳಷ್ಟು ಫೋನ್ಗಳು ಮಿಸ್ ಆದ್ರೆ ಈ ತಾಯಿ ಫೋನ್ ಮಿಸ್ ಆಗ್ತಾ ಇರಲಿಲ್ಲ ನನಗೆ. She might have called continuously at least 7 to 8 times to me. ಎಲ್ಲ 7ರಿಂದ 8 ಟೈಮ್ ಆ ಅಮ್ಮನ ಫೋನ್ ಎತ್ತಿದ್ದೀನಿ ನಾನು. ಭಾಳ ಜನ ಫೋನ್ ಮಿಸ್ ಆಗಿದೆ. ಪ್ರತಿ ಸಲ ಬೈಯಳಿ ಹೆಣ್ಮಗಳು, ನೀವು ರಾಜಕಾರಣಿಗಳು ಬರೀ ಸುಳ್ಳು ಹೇಳ್ತೀರಿ, ನನ್ನ ಮಗಂದು ಮೊಮ್ಮಗನ ಹೆಣ ತರ್ತೀರಂಬ ಲೆಕ್ಕಕ್ಕೆ ಅಷ್ಟು ನೆಗೆಟಿವ್ ಆಗಿ ಮಾತನಾಡ್ತಿರಲ್ಲ. But I didn't have courage to go. ಏನೋ ಮಾಡಬೇಕು, ಹೆಂಗೋ ಮಾಡ್ಬೇಕಂತ ಹೇಳಿ ಕರೇಜ್ನ ಗ್ಯಾದರ್ ಮಾಡಿ ಅಲ್ಲಿ ಹೋದ್ವಿ. ಹೋದಂಥ ಮೊದಲನೇ ಒಂದು ಸೀನನ್ನು ಹೇಳ್ತೀನಿ, 2 ಸೀನ್ ಹೇಳಿ ನಾನು ಮುಗಿಸ್ತೀನಿ. ಮೊದಲನೇ ಸೀನು, ನನಗೊಬ್ಬ ಚಿಕ್ಕ ಹುಡುಗ ಗೈಡ್ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ, ಮಹಾರಾಷ್ಟ್ರದವನು, ಅವ್ರ ಹೆಸರು ಮರ್ತು ಬಿಟ್ಟಿದ್ದೇನೆ, ಅವ್ರ ಹೆಸರು ಶಿಂದೆ ಏನಾಯ್ತು ಅವ್ರ ಮನುಷ್ಯಂದು. ಅವ್ರ ವೈಫ್ನ ತೊಡೆ ಮೇಲೆ ಮಲಸ್ಕೊಂಡಿದ್ದಾನೆ ಸ್ವಾಮೀಜಿ. ಅವ್ರ ವೈಫ್ ತೀರೋಗಿ 2 ದಿನ ಆಗಿದೆ.
ಅಲ್ಲಿಂದ ಬರಕ್ ಚಾನ್ಸ್ ಇಲ್ಲ, ಹೋಗೋಕ್ಕೂ ಚಾನ್ಸ್ ಇಲ್ಲ. ಅದು ಮೊದಲೇ ನಂದು ಸೀನಲ್ಲಿ ಎಂಟ್ರಿ ಆದ ತಕ್ಷಣ 13 ದಿನ ಅಲ್ಲೇ ಇದ್ದೆ. 13 ದಿನ ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ನನಗೆ ಈ ಶೋಲೆ ಪಿಕ್ಚರ್, ನಮಗೆ ಈ ಅಮ್ಜದ್ ಖಾನ್ ಇದ್ರಲ್ಲ, ನಾನು ಅಮ್ಜದ್ ಖಾನ್ ಥರ. ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದ್ರೆ, ಪ್ರತಿಯೊಬ್ಬರು ನನ್ನ ಕಾಲಿಗೆ ಬೀಳೋರು ಅಲ್ಲಿ, ಛತ್ತೀಸ್ಗಢ, ಜಾರ್ಖಂಡು, ಕರ್ನಾಟಕದವರು. ಹೆಲಿಕಾಪ್ಟರ್ ಬರೋದು ಬುದ್ಧಿ 5 ನಿಮಿಷ, ಇಡೀ 24 ಬೆಳಗ್ಗೆಯಿಂದ ಸಾಯಂಕಾಲ, ಯಾಕೆ ರಾತ್ರಿ ಅಂತೂ ಬರಂಗಿಲ್ಲ, ಫ್ಲೈಯಿಂಗ್ ಇಲ್ಲ. ಆ 6-7 ತಾಸಲ್ಲಿ ಒಂದು 5-6 ಸಲ ಅಷ್ಟೇ ಹೆಲಿಕಾಪ್ಟರ್ ಬರೋದು. ಸುಮಾರು ಸಾವಿರಾರು ಜನ ಲೈನಲ್ಲಿದ್ದಾರೆ. ಹೆಲಿಕಾಪ್ಟರಿಂದ ಕೆಳಗೆ ಹೋಗೋಕೆ ಚಾನ್ಸ್ ಬರೀ 5 ಜನಕ್ಕೆ. ಹಿಗ್ಗ ಮುಗ್ಗ ಹೊಡೆದಾಟ, ನಾನು ಹೋಗ್ಬೇಕು, ನೀನು ಹೋಗ್ಬೇಕು, ನಾನು ಹೋಗ್ಬೇಕು, ನೀನು ಹೋಗ್ಬೇಕು ಅಂತೇಳಿ. ಆ ಮಗುಗೊಂದ್ಸಲ ತೋರಿಸಿದ್ರೆ, ಯಾರು ಆ ಫೋಟೋ ಎಲ್ಲಿಂದ ತಂದ್ರೆ ಗೊತ್ತಿಲ್ಲ. ಆ ಮಗುನ ನಾನು 2 ಕಿಲೋಮೀಟರ್ ಹೊತ್ತು ಒಯ್ದಿದ್ದೆ, ಅಲ್ಲಿ ನಾನು ಚಕ್ರ ಬಂದು ಬಿದ್ದುಬಿಟ್ಟಿದ್ದೆ. That's okay. ಅಲ್ಲಿ ಒಂದೇ ಒಂದು ಹೇಳ್ತಕ್ಕಂಥದ್ದು, ಹಿಂದಿನಲ್ಲಿ ಒಬ್ಬ ಮಗ ಅವ್ರ ಅಪ್ಪಗೆ ಬೈತಾ ಇದ್ದಾನೆ, ಭಾಳ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ದಾನೆ. ಮಗನೇ, ಇನ್ನ ಹೊಲಸೈತೆ, ಅದೆಲ್ಲ ಹೇಳಕ್ ಹೋಗೋದೆಲ್ಲ ಮೀಡಿಯಾ ಇದೆ. ತೂ ತೋ ತೆರಾ ಪೂರಾ ಜಿಂದಗಿ ಬಿತಾ ದಿಯಾ, ಮೇರೆ ತೋ ಅಭಿ ಅಭಿ ನಯಾ ಶಾದಿ ಹುಯಿ ಹೈ. ಅದ್ರ ಮುಂದೆ ಎಲ್ಲ ಅವಾಚ್ಯ ಶಬ್ದ ತಂದೆಗೆ ತಾಯಿಗೆ ಬೈತಾ ಇದ್ದಾನೆ ಅವನು. ತುಮ್ ದೋನೋ ನೀಚೆ ಜಾಕೆ ಕ್ಯಾ ಕರೆಂಗೆ, ಮೇರಿ ತೋ ನಯಿ ನಯಿ ಶಾದಿ ಹುಯಿ ಹೈ, ಮೈ ಮೇರಿ ಬೀಬಿ ಕೆ ಸಾಥ್ ಜಾತಾ ಹೂಂ ಅಂತ ಅವ್ರ ಅಪ್ಪ ಅಮ್ಮಗೆ ಹೇಳ್ತಾ ಇದ್ದಾನೆ ಅವನು. ನಾನು ಕೇಳಿಸ್ಕೊಂತಾನೆ ಇದ್ದೀನಿ. ನೀವೇನು ಹೇಳ್ತಾ ಇದ್ದ ಮದರ್ ತೆರೆಸದ ಹೇಳಿದ್ರಲ್ಲ, ಆ ಥರದ ಇನ್ಸಿಡೆಂಟ್ಸು, ಈ ಥರ ಇನ್ಸಿಡೆಂಟ್ಗಳು ಇನ್ಹ್ಯೂಮನ್ ಆಗಿ ಬಿಹೇವ್ ಆಗ್ತಕ್ಕಂಥದ್ದು ಭಾಳ ಇದೆ. ಇಲ್ಲಿ ಯಂಗರ್ ಜನರೇಷನ್ ತಾವು ಭಾಳ ಇದ್ದೀರಿ, ನಾನೇನು ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ. Today I am really overwhelmed, but it's your life. ನೀವು ವಿಚಾರಗಳನ್ನ ತಿಳ್ಕೋಬೇಕು. ಮೂರು ಮಾತ್ರ ಒಂದು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈ ರಿಲಿಜನ್ ಇದೆಯಲ್ಲ, ಈ ರಿಲಿಜನ್ ಅಂತಕ್ಕಂಥದ್ದು it goes on faith and sculptures. Philosophy, ವಿಚಾರ ವಿಮರ್ಶನ ಮಾಡ್ತೀವಿ, ಅದಕ್ಕಾದಂಥ ಒಂದು ಎಕ್ಸ್ಪೆರಿಮೆಂಟಲ್ ಆಗಿರಲಿ ಅಥವಾ ಒಂದು ಫಿಲಾಸಫಿಕಲ್ ಅಪ್ರೋಚ್ ಇರ್ತದೆ, ಒಂದು ಪ್ರಾಕ್ಟಿಕಲಿಟಿ ಇದೆ. Science goes on more of research, practicality, live ಆಗಿ ಕಾಣ್ತಕ್ಕಂಥದ್ದು ಸೈನ್ಸ್. ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಈ ವಾಟ್ಸಪ್ ಯೂನಿವರ್ಸಿಟಿಗಳು, ಕೆಲವು ಮಾಧ್ಯಮಗಳು ಒಂದು ನರೇಶನ್ನ ಸೆಟ್ ಮಾಡ್ತಾ ಇದ್ದಾರೆ. ಇವತ್ತು ಸುಮ್ಮನೆ ಉದಾಹರಣೆ ಕೇಳ್ತೀನಿ ನಿಮಗೆ, ನೋಬೆಲ್ ಪ್ರೈಸ್ ವಿನ್ನರ್ ಯಾರ ಹೆಸರು ಗುರ್ತಿದೆ ನಿಮಗೆ? ಯಾವ ಕಂಟ್ರಿ ಅವರಿಗೆ ನೋಬೆಲ್ ಪ್ರೈಸ್ ಕೊಟ್ಟಿದ್ದಾರೆ ಗುರ್ತಿದೆಯಾ? ಒಂದು ಟಿವಿನಲ್ಲಿ ಇದ್ರ ಬಗ್ಗೆ ಚರ್ಚೆ ಇರೋದಿಲ್ಲ. ಚರ್ಚೆ ಏನಿದೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ? ಯಾವುದು ಬೇಡಾಗಿದೆ ಅದು ನಮ್ಮನ್ನ ಪುಷ್ ಮಾಡ್ತಾ ಇದೆ. A person who can control the mind can set the narration. ನಾವು ಈ ನರೇಷನ್ ಸೆಟ್ಟಿಂಗ್ ವ್ಯವಸ್ಥೆಯಲ್ಲಿ ಇದ್ದೀವಿ. ಈ ದೇಶ ಯಾವುದು ಬಿಜೆಪಿ ಅವ್ರದಲ್ಲ, ಜೆಡಿಎಸ್ನವ್ರದಲ್ಲ, ಕಾಂಗ್ರೆಸ್ನವ್ರದಲ್ಲ, ಈ ದೇಶ ನಿಮ್ದು.
ಯಾರು ಬಿಜೆಪಿಯವನು ಅವ್ರ ಮನೆಯಿಂದ ರೊಕ್ಕ ತರಂಗಿಲ್ಲ, ಕಾಂಗ್ರೆಸ್ನವರು ಕೂಡ ಅವ್ರ ಮನೆಯಿಂದ ಏನು ರೊಕ್ಕ ತರಂಗಿಲ್ಲ. ಈ ದೇಶದ ಭವಿಷ್ಯ ನಿಮ್ಮ ಹೆಗಲ ಮೇಲಿದೆ. ಏನಂದ್ರೆ ಅರ್ಥ, ನೀವೇನು ಯಾವುದೋ ರಾಜಕೀಯ ಜೆಂಡ ಹಿಡಿದು ರಾಜಕೀಯ ಪಕ್ಷಕ್ಕೆ ಪರ ಹೋರಾಟ ಮಾಡ್ಬೇಕಂತ ಏನಿಲ್ಲ. ನಿಮ್ಮ ಇಂಟ್ರೆಸ್ಟ್ ಇದ್ರೆ ನೀವು ಮಾಡಿ. ನೀವು ಬಿಜೆಪಿಗಾರ ಇರ್ರಿ, ಜೆಡಿಎಸ್ ಇರ್ರಿ, ಕಾಂಗ್ರೆಸ್ನಾಗಿರ್ಲಿ, ಆದ್ರೆ ವಿಚಾರ ಎಲ್ಲಿವರೆಗೆ ವಿಚಾರಗಳ ಬಗ್ಗೆ ಮಾತನಾಡಂಗಿಲ್ಲ, ಯಾವ ಪಾಲಿಸಿ ಬಗ್ಗೆ ಮಾತನಾಡಂಗಿಲ್ಲ, ಯಾರು ಪ್ರೋಗ್ರಾಮ್ ಬಗ್ಗೆ ಮಾತನಾಡಂಗಿಲ್ಲ, ಬೇರೆ ದೇಶಗಳಿಗೆ ನಮ್ಮ ದೇಶಗಳಿಗೆ ಹೋಲಿಕೆ ಮಾಡ್ಕೊಳಂಗಿಲ್ಲ. ಇವತ್ತು ಉದಾಹರಣೆಗೆ ತ್ರೀ ಗಾರ್ಜಸ್ ಡ್ಯಾಮ್ ಯಾರನ್ನ ಓದ್ಕೊಂಡಿದ್ದೀರಾ? ಚೈನಾನಲ್ಲಿ ತ್ರೀ ಗಾರ್ಜಸ್ ಡ್ಯಾಮ್ ಅಂತಿದೆ. They have created artificial lake which can store up to 40 billion cubic liters of water. 40,000 Cubic million of water ಒಂದೇ ಒಂದು ಲೇಕ್ನಲ್ಲಿ ನಿಂದ್ರಿಸ್ತಾ ಇದ್ದಾರೆ. It's called Three Gorges Dam. ಆ ಡ್ಯಾಮ್ನಿಂದ ಭೂಮಿ ಮೇಲೆ ಅಷ್ಟು ಭಾರ ಇರೋದಕ್ಕೆ 0.06 micro second ಇವತ್ತು ಅರ್ತ್ ರೊಟೇಷನ್ ಕಮ್ಮಿ ಆಗಿದೆ. ಇಂಥ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡ್ಬೇಕು. ರಿಸರ್ಚು, ಡೆವಲಪ್ಮೆಂಟು, ಸೈನ್ಸು. ದಿನಾ ಬೆಳಗ್ಗೆ ಎದ್ರೆ ದೇವರು, ಜಾತಿ, ದಿಂಡ್ರು, ದೇವರು, ಜಾತಿ, ದಿಂಡ್ರು ಎಲ್ಲಿವರೆಗೆ ಹೋಗುತ್ತೆ? ಅದಕ್ಕೆ ನೀವು ಏನು ಯಂಗರ್ ಜನರೇಷನ್ ಇದ್ದೀರಿ, ನೆರೇಷನ್ ಯಾರೇನು ಸೆಟ್ ಮಾಡಲಿ, ನೀವು ಬೇರೆ ದೇಶಗಳಲ್ಲಿ ಏನು ಆಗು ಹೋಗ್ತಾ ಇದೆ, ಪರ್ ಕ್ಯಾಪಿಟಲ್ ಇನ್ಕಮ್ ಏನಿದೆ, ಇವತ್ತಿನ ವ್ಯವಸ್ಥೆಗೆ ಎಜುಕೇಶನ್ಗೆ ಯಾವ ಸರ್ಕಾರ ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದೆ, ರೈತರ ಪರವಾಗಿ ಏನು ಕಾರ್ಯಕ್ರಮಗಳಿದಾವೆ, ನೀವು ದಿನಾ ಬೆಳಗ್ಗೆ ಎದ್ರೆ ಪರ್ಸೆಪ್ಷನ್ ಮೇಲೆ ದಯಮಾಡಿ ಹೋಗಬೇಡಿ. ಏನು ಪರ್ಸೆಪ್ಷನ್ ಕನ್ನಡಕ್ಕೆ ಏನು ಹೇಳ್ತಾರೆ? ದೃಷ್ಟಿಕೋನ. ದುಡ್ಡು ಕೊಟ್ಟರೆ ನನ್ನ ಬಗ್ಗೆ ಬಹಳ ಹೇಳ್ತಾರೆ. ಸೊ ದೃಷ್ಟಿಕೋನದಿಂದ ಪರ್ಫಾರ್ಮೆನ್ಸ್ ಮೆಜರ್ ಮಾಡಕ್ ಬರೋದಿಲ್ಲ. ಸೊ ಪರ್ಫಾರ್ಮೆನ್ಸ್ ಮೆಜರ್ ಮಾಡ್ಬೇಕಂದ್ರೆ ದಯಮಾಡಿ ನೀವು ಚೆನ್ನಾಗಿ ಓದ್ಕೋಬೇಕು. ನೀವು ಓದ್ಲಿಲ್ಲ, ನೀವು ಸರಿಗೆ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. If you are not an integral part of a political system, ನೀವು ಹೇಳ್ಕೋಬಹುದೇನೋ ತಮಾಷೆಗಾಗಿ, ನೀವು ರಾಜಕೀಯವನ್ನ ಬಹಳ ಆಳವಾಗಿ ಹತ್ರದಿಂದ ವಿಮರ್ಶೆ ಮಾಡಿ ವಿಚಾರ ಮಾಡಿದ್ರೆ ಮಾತ್ರ ಮುಂದೆ ಸಮಾಜ ಬದಲಾವಣೆ ಆಗುತ್ತೆ. If you are expecting that politician should be non corrupt, if you feel politician should be out of the world, it's not going to happen. If at all you have to make a change in this society, you need to choose the right people. If you are only not choosing the right people, ನೀವು ಕರಪ್ಟ್ ಇದ್ಬಿಟ್ಟು ನಾವು ಕರಪ್ಟ್ ಇರಬಾರ್ದು ಅಂತಕ್ಕಂಥದ್ದು ವ್ಯವಸ್ಥೆ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಸರಿಗಿದ್ರೆ ನಾವು ಸರಿಗಿರ್ತೀವಿ, ನೀವು 420 ಇದ್ರೆ ನಾವು 840 ಇರ್ತೀವಿ.
So if at all you expect there has to be change in society, my dear friends, it's high time. ಸ್ವಲ್ಪ ಫೇಸ್ ಟೈಮ್ನ ಕಮ್ಮಿ ಮಾಡ್ಕೊಳ್ಳಿ, ಫೇಸ್ಬುಕ್ನ ಸ್ಕ್ರಾಲಿಂಗ್ ಕಮ್ಮಿ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನ ಸ್ಕ್ರಾಲಿಂಗ್ ಕಮ್ಮಿ ಮಾಡ್ಕೊಳ್ಳಿ, because we are running out of time. Ahead days ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾನೇ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಸುಮಾರು 54% of population is an younger generation. ಕೆಲಸದ ವ್ಯವಸ್ಥೆ ಇದೆ, ಸಿಲೆಬಸ್ ಚೇಂಜ್ ಆಗ್ತಾ ಇದೆ, ಸ್ಕಿಲ್ಲಿಂಗ್ ಆಗಬೇಕು, AI artificial intelligence ಬರ್ತಾ ಇದೆ, robotics is going to come. ಈಗ ವಿಶೇಷವಾಗಿ ಇಂಡಸ್ಟ್ರಿನೇ ಚೇಂಜ್ ಆಗ್ತಾ ಇದೆ. ಇಂಥವೆಲ್ಲ ನಮಗೆ ಮುಂದೆ ಥ್ರೆಟ್ ಇದೆ. ಅದನ್ನ ಆಳವಾಗಿ ನೀವು ಅರ್ಥ ಮಾಡ್ಕೋಬೇಕು. ದಿನಾ ಬೆಳಿಗ್ಗೆ ಯಾವನೋ ಒಂದು ಕತೆ ಹೇಳ್ತಾನೆ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ. ಬಿಗ್ ಬಾಸ್ ನೋಡಿದ್ರೆ ನಮ್ಮ ದೇಶ ಮೊದಲನೇ ಸ್ಥಾನದಲ್ಲಿದೆ. ನಾನೇನು ಬಿಗ್ ಬಾಸ್ ವಿರುದ್ಧ ಇಲ್ಲ, ಆದ್ರೆ psychologically it is having effect in the society. ಇವು ಬೆಟ್ಟಿಂಗ್ ಆ್ಯಪ್ಸ್ಗಳು, ಬೆಟ್ಟಿಂಗು, ಡ್ರಗ್ಸು, ಇದ್ರ ಬಗ್ಗೆ ವಿಚಾರ ಹೇಳ್ತಿದ್ರೆ ಬಹಳ ಇದೆ. ಇವತ್ತೇನು ಸಂಜೀವಿನಿ ಟ್ರಸ್ಟ್ನವರು ತಾವು ಇದು ಪ್ರಾರಂಭ ಮಾಡಿದಿರಿ. ನಮ್ಮ ದೊಡ್ಡಪ್ಪ ಇಲ್ಲೇ ತೀರೋದ್ರು, ಇದೇ ಚಿತ್ರದುರ್ಗದಲ್ಲಿ ಈ ಆಕ್ಸಿಡೆಂಟ್ನಲ್ಲಿ ಇಲ್ಲೇ ತೀರೋದ್ರು ಬುದ್ಧಿ. He could not be rescued. ಆಸ್ಪತ್ರೆಗೆ ಹೋಗಿದ್ರು, ಬ್ಲಡ್ ಸಿಗ್ಲಿಲ್ಲ ಅನ್ನೋದಕ್ಕೆ ತೀರೋದ್ರು. ಇದೇ ಚಿತ್ರದುರ್ಗದಲ್ಲಿ ಇದೇ ಸರ್ಕಲಲ್ಲಿ ನಮ್ಮ ದೊಡ್ಡಪ್ಪ ತೀರೋದ್ರು. So getting back to all those memories, ನೀವು ರೋಡ್ ಆಕ್ಸಿಡೆಂಟ್ನವರಿಗೆ ತಾವೇನು ಸಹಾಯ ಮಾಡ್ತಾ ಇದ್ದೀರಿ. ಅಮೀನ್ ಮಠ ಅವ್ರು ಭಾಳ ಚೆನ್ನಾಗಿ ಸ್ಟ್ಯಾಟಿಸ್ಟಿಕ್ಸ್ ಹೇಳಿದ್ದಾರೆ. ಸುಮಾರು 1,70,000 ಜನ ರೋಡ್ ಆಕ್ಸಿಡೆಂಟ್ನಲ್ಲಿ ಸಾಯ್ತಾ ಇದ್ದಾರೆ. ಇಡೀ ದೇಶಕ್ಕೆ ಸುಮಾರು 3% GDP ಹಿನ್ನಡೆ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನೀವು ತುರ್ತು ಪರಿಸ್ಥಿತಿಯಲ್ಲಿ ಆಕ್ಸಿಡೆಂಟ್ ಆದವರಿಗೆ ನೀವೇನು ಬ್ಲಡ್ ಡೊನೇಷನ್ ಆಗಿರಲಿ, ಬ್ಲಡ್ ಕೊಡ್ತಕ್ಕಂಥದ್ದಾಗಿರಲಿ, ಅವರು ಆ ಗೋಲ್ಡನ್ ಅವರ್ನಲ್ಲಿ ನೀವು ಹೋಗಿ ಏನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ, ನಾನು bottom of my heart I really salute you all ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ನಾನಿವತ್ತು ಮಾತನ್ನು ಕೊಡ್ತೇನೆ, ನಾನು ನಿಮ್ಮ ಟ್ರಸ್ಟಿಗೆ ಒಬ್ಬ ವಾಲಂಟಿಯರ್ ಆಗಿ ಇನ್ನು ಮುಂದೆ ಕೆಲಸ ಮಾಡ್ತೇನೆ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇನ್ನ ಇದ್ರ ಜೊತೆಗೆ ಸ್ವಾಮೀಜಿ ಅವರೆಲ್ಲ ಒಂದು ತಗೊಂಡು you should take him to every college because he can motivate people. ಈ ಡ್ರಗ್ ಬಿಡಿಸ್ತಕ್ಕಂಥದ್ದು, ಈ ಡ್ರಗ್ ಈ ದೇಶಕ್ಕೆ ಬಹಳ ದೊಡ್ಡ ತೊಂದರೆ ಕೊಡ್ತಕ್ಕಂಥ ಸ್ಥಿತಿಯಲ್ಲಿ ನಾವಿದ್ದೀವಿ. ಬುದ್ಧಿ, ಧಾರವಾಡನಲ್ಲಿ ಸುಮ್ಮನೆ ನಾವು ಒಂದು ರೈಡ್ ಮಾಡಿಸಿದ್ವಿ, 2300 ಜನಕ್ಕೆ ಸುಮ್ಮನೆ ನಾವು ಸ್ಯಾಂಪಲ್ ಟೆಸ್ಟ್ ಮಾಡಿಸಿದ್ರೆ 36% ಎಲ್ಲ ಬಡ ಮಕ್ಕಳೇ ಇದರಲ್ಲಿ ಈ ವ್ಯವಸ್ಥೆಯಲ್ಲಿ ಇದ್ದಾರೆ ಇವತ್ತು. ಇದು ಬಹಳ ದೊಡ್ಡ ಮಾರಕವಾಗಿ ದೇಶದಲ್ಲಿ ಇಲ್ಲಿವರೆಗೆ ಒಂದೊಂದು ಪೋರ್ಟ್ಗಳಲ್ಲಿ ಸೀಸ್ ಆಗಿರ್ತಕ್ಕಂಥದ್ದು ಹೇಳ್ಬಿಟ್ರೆ ಇದರ ಗಾಬರಿ ಎದ್ದು ಹೋಗ್ತಾರೆ. ಅಂಡಮಾನ್ ನಿಕೋಬಾರ್ನಲ್ಲಿ 36,000 ಕೋಟಿಯಷ್ಟು ಡ್ರಗ್ಸ್ ಸೀಸ್ ಆಗಿದೆ ಬುದ್ಧಿ.
ಅದಾನಿ ಪೋರ್ಟ್ ಗುಜರಾತ್ನಲ್ಲಿ 21,000 ಕೋಟಿಯಷ್ಟು ಡ್ರಗ್ಸ್ ಸೀಸ್ ಆಗಿದೆ. ಇದು ಸಿಕ್ಕಂಡಿರ್ತಕ್ಕಂಥ ಹೇಳಿರ್ತಕ್ಕಂಥದ್ದು. ಇವೆಲ್ಲ ಹೇಳ್ತೋದ್ರೆ ನಾ ಭಾಳ ಇದೆ. ಹಂಗಾಗಿ you are all having a difficult days ahead. ನಾವೇನೋ ಬಂದ್ಬಿಟ್ವಿ ಹೆಂಗೋ. I am been here one of the most lucky rascal ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ನಮ್ಮ ಕಾಲದಲ್ಲಿ ಒಂದು ಲಾರಿನೂ ಇರಲಿಲ್ಲ. ನಾನು ಮೈನಿಂಗ್ನಲ್ಲಿದ್ದೆ. I was in a hamlet, only 40 houses were there. My father was a mining engineer. If I have to miss a lorry, I have to stay in the same school. Anyway, fortune favours the brave. ಏನೋ ಲಕ್ ಬಂತು, ಇಲ್ಲಿವರೆಗೆ ಬಂದಿದ್ದೇವೆ. But majority, 90% of our Indians are in still in unorganised sector. 90% ಅಷ್ಟು ಈ ದೇಶದಲ್ಲಿರ್ತಕ್ಕಂಥ ಜನರು ಅಸಂಘಟಿತ ವಲಯಲ್ಲಿದ್ದೀವಿ, ಅಸಂಘಟಿತ ಕಾರ್ಮಿಕರಾಗಿದ್ದೀವಿ. ಇದ್ರ ಬಗ್ಗೆ ಚೆನ್ನಾಗಿ ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಯಂಗರ್ ಜನರೇಷನ್ಸ್ಗಳು. God should be a conscious. ದೇವರು ನಮ್ಮನ್ನ ಕಾನ್ಶಿಯಸ್ ಆಗಿರ್ಬೇಕು. ನಾವು ದೇವರನ್ನ ಎಲ್ಲದಕ್ಕೂ ಉಪಯೋಗಿಸ್ಕೊಳಕ್ ಹೋಗಿ, ಯಾರೇ ಒಬ್ರು ರಾಜಕೀಯವಾಗಿ ದೇವರನ್ನ ಉಪಯೋಗಿಸ್ಕೊಳಕ್ ಹೋದ್ರೆ, you should always keep one arm distance. ಧರ್ಮ ದೇವ್ರಂತಕ್ಕಂಥದ್ದು ಯಾರ್ದು ಪೊಲಿಟಿಕಲ್ ಪಾರ್ಟಿಯ ಜಾಗೀರಲ್ಲ ಅದು. We all are majority, ನಾವೆಲ್ಲ 85% ಹಿಂದೂಸ್ಗಳಿದ್ದೀವಿ. ಹಿಂದೂಸ್ ಇದ್ದಾರೆ, ಸಿಖ್ ಇದ್ದಾರೆ, ಇಸಾಯಿ ಇದ್ದಾರೆ, ಕ್ರೈಸ್ತ ಧರ್ಮ ಇದೆ, ಎಲ್ಲ ಇದ್ದಾರೆ. ಈ ದೇಶದಲ್ಲಿ ಎಲ್ಲರೂ ಅಣ್ಣ ತಮ್ಮರಾಗಿ ಬದುಕ್ತಕ್ಕಂಥ ಈ ದೇಶದ ಕಾನೂನಿದೆ, ಸಂವಿಧಾನ ಇದೆ. ಇವತ್ತು ಬಸವಣ್ಣವರು ಅದನ್ನೇ ಹೇಳೋಗಿದ್ದಾರೆ. ಇವತ್ತು ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನು ಕೊಟ್ಟಾರೆ. ಇಲ್ಲಿ ಹೆಣ್ಮಕ್ಳು ನೀವೆಲ್ಲ ಇದ್ದೀರಿ. ಹಿಂದೂ ಕೋಡ್ ಬಿಲ್ ಯಾರು ಓದಿದಿರಿ ನೀವು? Have anybody read Hindu Code Bill? ಓದಿದ್ದೀರಾ? ಹೆಣ್ಮಕ್ಳೆಲ್ಲ ಕೈ ಎತ್ರಿ, ಕೈ ಎತ್ರಿ ಹೇಳ್ತೇನೆ. You all should promise. ನೀವು ಏಯ್ ನೀನ್ಯಾಕೆ ಮಾತಾಡ್ತೀಯ? ನೀವು ವಿಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಿರಲ್ಲ, one of the finest feminist leader ಇಡೀ ಭಾರತ ದೇಶದಲ್ಲಿ ಯಾರೇ ಇದ್ರೆ ಅದು ಹೆಮ್ಮೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಶಾಸನಬದ್ಧವಾಗಿ ಕಾನೂನಾತ್ಮಕವಾಗಿ ಹಿಂದೂ ಕೋಡ್ ಬಿಲ್ನಲ್ಲಿ ಬದಲಾವಣೆ ತಂದಿರತಕ್ಕಂಥ ಕ್ರಾಂತಿಕಾರಿ ಈ ದೇಶದ ಹೆಣ್ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ, ಗಂಡನ ಆಸ್ತಿಯಲ್ಲಿ ನಿಮಗೆ ಹಕ್ಕು ಸಿಗ್ತಕ್ಕಂಥ ಹೋರಾಟ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ದೇವರಾಣಿಗೂ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಕೇವಲ SC ST SC ST ಅಂತ ನೋಡಕ್ ಹೋಗ್ಬೇಡಿ. ನೀವು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ SC STಗೆ ಮಾಡಿದ್ರಂತ ಏನಿಲ್ಲ. ಹೆಣ್ಮಕ್ಳಿಗೆ ಡಿವೋರ್ಸಿಗೆ ರೈಟ್ ಇರಲಿಲ್ಲ. ಚೈಲ್ಡ್ ಮ್ಯಾರೇಜ್ ಮಾಡ್ಕೊಂಡ್ರೆ, ಗಂಡ ತೀರೋದ್ರೆ, ನಮ್ಮ ಇರ್ತಕ್ಕಂಥ ಹಿಂದೂ ಸಂಸ್ಕೃತಿಯಲ್ಲಿ ಹೆಣ್ಮಗಳು ಹೋಗಿ ಬೆಂಕಿಯಲ್ಲಿ ಎಗರ್ಬೇಕು. ಅಲ್ಲಿಂದ ಬಂದಿರತಕ್ಕಂಥ ನಮ್ಮ ಇತಿಹಾಸ.
ನೀವು ಇರ್ತಕ್ಕಂಥ ಹೆಣ್ಮಕ್ಳು ಎಲ್ಲರೂ, if you got a divorce right, ನಿಮಗೆ ರೀಮ್ಯಾರೇಜ್ ರೈಟು, ನಿಮಗೆ ಆಸ್ತಿ ಸಮಾನತೆ, ಓದ್ಲಿಕ್ಕೆ franchise of voting, maternity leave, equal wage for male and female, ಇಷ್ಟೆಲ್ಲ ಮಾಡಿರ್ತಕ್ಕಂಥದ್ದು ಯಾರೂ ಮಾಡಿಲ್ಲ. ನೀವು ರಾಮಾಯಣ ಓದ್ಕೊಳ್ಳಿ, ಸ್ವಲ್ಪ ಅನುಕೂಲ ಐತಿ. ಮಹಾಭಾರತ ಓದ್ಕೊಳ್ಳಿ, ಸ್ವಲ್ಪ ಅನುಕೂಲ ಐತಿ. ಭಗವದ್ಗೀತಾ ಓದ್ಕೊಳ್ಳಿ, ಕುರಾನ್ ಓದ್ಕೊಳ್ಳಿ, ಬೈಬಲ್ ಓದ್ಕೊಳ್ಳಿ, ಗುರುಗ್ರಂಥನ ಏನನ್ನ ಓದ್ಕೊಳ್ಳಿ. ಆದ್ರೆ ಸಾಮಾಜಿಕ ರಿಫಾರ್ಮ್ಸ್ ಮಾಡಿರ್ತಕ್ಕಂಥದ್ದು ಬುದ್ಧ, ಬಸವಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ನೀವು ದಯಮಾಡಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಯಂಗ್ ಫ್ರೆಂಡ್ಸಿಗೆ I request you, kindly go through, read history properly. Narration ಏನೋ ಇದೆ, ಆ ನರೇಶನ್ನ ನೀವು ಅರ್ಥ ಮಾಡ್ಕೊಂಡು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಯಾರು ಪರ್ಮನೆಂಟ್ ಇಲ್ಲ. So the country has to move on, the change is there. If the change has to be better, so you all should look into that future ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನನಗೆ ಕರೆಸಿ ಸನ್ಮಾನ ಮಾಡಿದ್ದಕ್ಕೆ ನಮ್ಮ ಸಂಜೀವಿನಿ ಟ್ರಸ್ಟ್ನವರಿಗೆ I really thank you so much. And ಕ್ರಾಂತಿ, ನೀವು ನನಗೆ ಹಾಡು ಮಾಡಿಕೊಟ್ಟಿದ್ದಾರೆ, it is really emotional feeling. ಬುದ್ಧಿ, ಭಾಳ ಟೈಮ್ ಆಯಿತು, I am very sorry. ನಮಸ್ಕಾರ, ನಿಮ್ಮೆಲ್ಲ ಆಶೀರ್ವಾದ, ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡಲಿ. Thank you.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.